ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರ ಜಾತಿ ಗಣತಿಗೆ ಸ್ವತಃ ಈಗ ಕರ್ನಾಟಕದ ಜನರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕರ್ನಾಟಕದ ಜನರು ಕೂಡ ಸಿದ್ದರಾಮಯ್ಯನವರ ಜಾತಿ ಗಣತಿಗೆ ಶಾಕ್ ಕೊಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ಜಾತಿ ಗಣತಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳೇನು ಮತ್ತು ಜಾತಿ ಗಣತಿಯಲ್ಲಿ ಆಗಿರುವಂತಹ ಎಡವಟ್ಟುಗಳೇನು ಅನ್ನೋದರ ಪಿನ್ ಟು ಪಿನ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯ ಅವರ ಮಹತ್ವಾಕಾಂಕ್ಷೆಯ ಒಂದು ಪ್ರಾಜೆಕ್ಟ್ ಏನು ಅಂದರೆ ಈ ಜಾತಿ ಗಣತಿ. ಅದು ಸಿದ್ದರಾಮಯ್ಯ ಅವರಿಗೆ ಬಹಳ ಅಂದರೆ ಬಹಳ ಯೂಸ್ ಆಗುತ್ತೆ. ಸಿದ್ದರಾಮಯ್ಯ ಅವರು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಕಾಪಾಡಿಕೊಳ್ಳೋದಕ್ಕೆ ಜಾತಿ ಗಣತಿಯ ವಿಚಾರವನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಹಾಗಾಗಿಯೇ ನಾನೂರ ಇಪ್ಪತ್ತೈದು ಕೋಟಿ ಹಣವನ್ನು ಕೊಟ್ಟು ಜಾತಿ ಗಣತಿಯನ್ನು ಮಾಡಿಸ್ತಾ ಇದ್ದಾರೆ. ಆದರೆ ಗೆಳೆಯರೆ, ಈ ಜಾತಿ ಗಣತಿ ಸಮರ್ಪಕವಾಗಿ ಆಗ್ತಾ ಇದೆಯಾ ಅಂತ ನೋಡ್ತಾ ಹೋಗೋದಾದರೆ ಗೆಳೆಯರೆ, ಈ ಜಾತಿ ಗಣತಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಯಾಕೆಂದರೆ ಆರಂಭ ಆದ ದಿನದಿಂದಲೂ ಕೂಡ ಜಾತಿ ಗಣತಿಯ ವಿಚಾರವಾಗಿ ಒಂದಲ್ಲ ಒಂದು ಎಡವಟ್ಟುಗಳು ಕೇಳಿ ಬರ್ತಾ ಇವೆ. ಯಾಕೆಂದರೆ ಗೆಳೆಯರೆ, ಇವರು ಜಾತಿ ಗಣತಿಗೆ ಹಾಕಿಕೊಂಡಿರುವಂತಹ ಡೆಡ್ಲೈನ್ ಇದೆಯಲ್ಲ, ಅದು ಕೇವಲ ಹದಿನೈದು ದಿನಗಳ ಡೆಡ್ಲೈನನ್ನು ಹಾಕ್ಕೊಂಡಿದ್ದಾರೆ. ಆ ಹದಿನೈದು ದಿನಗಳಲ್ಲಿ ಆಲ್ರೆಡಿ ಈಗ ಏಳು ದಿನಗಳು ಮುಗಿದು ಹೋಗಿದೆ. ಇನ್ನು ಏಳು ದಿನಗಳಲ್ಲಿ ಇವರು ಏನು ಸಮರ್ಪಕವಾದಂತಹ ದಾಖಲೆಗಳನ್ನು ಸಮೀಕ್ಷೆಯನ್ನು ಮಾಡ್ತಾರೆ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಇದು ಕೂಡ ಒಂದು ರೀತಿಯಾಗಿ ಕಳೆದ ಜಾತಿ ಗಣತಿಯನ್ನು ಮಾಡಿ ನೂರ ಅರವತ್ತೈದು ಕೋಟಿ ಹಣವನ್ನು ಪೋಲು ಮಾಡಿದ್ರಲ್ಲ, ಇದು ಕೂಡ ಹಾಗೆಯೇ ನಾನೂರ ಇಪ್ಪತ್ತೈದು ಕೋಟಿ ಹಣ ಪೋಲಾದಂತೆ ಆಗುತ್ತೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ಜಾತಿ ಗಣತಿಯ ವಿಚಾರದಲ್ಲಿ ಗಣತಿದಾರರು ಪರದಾಡ್ತಾ ಇರುವಂತಹ ಸಂಕಷ್ಟ ಒಂದು ಎರಡು ಅಲ್ಲ, ಬಹಳ ಸಂಕಷ್ಟಗಳು ಎದುರಾಗುತ್ತಾ ಇದ್ದಾವೆ. ಒಂದೊಂದು ಕಡೆ ಅಂತೂ ಒ ಟಿ ಪಿನೇ ಬರ್ತಾ ಇಲ್ಲ. ಅಲ್ಲಿ ಹೋಗಿ ಆ ಶಿಕ್ಷಕರಾಗಿರ್ಬೋದು, ಗಣತಿದಾರರಾಗಿರ್ಬೋದು, ಮನೆಯ ಬಳಿ ಹೋಗಿ ಒನ್ ಅವರ್ ಎರಡು ಅವರ್ ಕಾದರೂ ಕೂಡ ಅಲ್ಲಿ ಯಾವ ಒ ಟಿ ಪಿಯು ಬರ್ತಾ ಇಲ್ಲ. ಇದು ಅವರಿಗೆ ಕಿರಿಕಿರಿ ಆಗ್ತಾ ಇದೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಏನು ಅಂದರೆ, ಈ ಒಂದು ಶಿಕ್ಷಕರಿಗೆ ಮತ್ತು ಗಣತಿದಾರರಿಗೆ ಒಂದು ಆ್ಯಪನ್ನು ಕೊಟ್ಟಿ ಕೊಟ್ಟಿರ್ತಾರಲ್ಲ, ಈ ಆ್ಯಪಲ್ಲಿ ಇಂತಹ ವ್ಯಕ್ತಿಯ ಒಂದು ನೀವು ಗಣತಿಯನ್ನು ಮಾಡಬೇಕು, ಇಂತಹ ಕುಟುಂಬದ ಗಣತಿಯನ್ನು ಮಾಡಬೇಕು ಅಂತ ಹೋದಾಗ ಅದು ಅವರಿಗೆ ದೊಡ್ಡ ಶಾಕ್ ಎದುರಾಗಿದ್ದು ಏನು ಅಂದರೆ, ದಕ್ಷಿಣ ಆಫ್ರಿಕಾದಲ್ಲಿ ಕೊಪ್ಪಳದ ಒಂದು ಕುಟುಂಬದ ಅಡ್ರೆಸ್ ತೋರಿಸ್ತಾ ಇದೆ ಗೆಳೆಯರೆ. ಅದು ದಕ್ಷಿಣ ಆಫ್ರಿಕಾದಲ್ಲಿ ಆ ಅಡ್ರೆಸ್ ತೋರಿಸ್ತಾ ಇದೆ, ಮತ್ತೊಂದು ಅಡ್ರೆಸ್ ನೈಜೀರಿಯಾದಲ್ಲಿ ತೋರಿಸ್ತಾ ಇದೆ. ಒಂದು ಕಡೆಯಿಂದ ಲೊಕೇಶನ್ ಎಲ್ಲಿ ಅಂತ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ಮತ್ತೊಂದು ಕಡೆ ಫೋನ್ ನಂಬರ್ ಕೂಡ ಕನೆಕ್ಟ್ ಆಗ್ತಾ ಇಲ್ಲ, ಇನ್ನೊಂದು ಕಡೆ ಆಧಾರ್ಗೆ ಲಿಂಕ್ ಆಗಿರುವಂತಹ ಫೋನ್ ನಂಬರ್ ಸ್ವಿಚ್ಡ್ ಆಫ್ ಆಗಿವೆ. ಈ ತರಹದ ಹಲವಾರು ಸಮಸ್ಯೆಗಳಿವೆ. ಆನಂತರ ಗಣತಿದಾರರಿಗೆ ಸರಿಯಾದ ರೀತಿಯಾಗಿರುವಂತಹ ಟಾರ್ಗೆಟ್ ಕೂಡ ರೀಚ್ ಆಗೋದಕ್ಕಾಗ್ತಾ ಇಲ್ಲ ಮತ್ತು ಸರಿಯಾದ ತರಬೇತಿಯೂ ಕೂಡ ಸಿಗುತ್ತಿಲ್ಲ. ಆದರೆ ಸಿದ್ದರಾಮಯ್ಯ ಮತ್ತು ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಮಂಡಳಿ ಅಥವಾ ಡಿ ಸಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಗಣತಿಯನ್ನು ಕಡ್ಡಾಯವಾಗಿ ಮಾಡಲೇಬೇಕು, ನಿಮ್ಮ ಟಾರ್ಗೆಟನ್ನು ನೀವು ರೀಚ್ ಆಗಬೇಕು, ಇಲ್ಲದೇ ಇದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ. ಅಲ್ಲ ಸ್ವಾಮಿ, ಯಾವ ಶಿಸ್ತು ಕ್ರಮನ ತೆಗೆದುಕೊಳ್ತೀರಿ? ಅದ್ಯಾವುದೋ ನೈಜೀರಿಯಾದಲ್ಲೋ ದಕ್ಷಿಣ ಆಫ್ರಿಕಾದಲ್ಲಿಯೋ ಆ ಒಂದು ಲೊಕೇಶನ್ ತೋರಿಸ್ತಾ ಇದ್ದರೆ ಗಣತಿದಾರರು ಹೆಂಗೆ ಎಷ್ಟರ ಮಟ್ಟಿಗೆ ಗಣತಿಯನ್ನು ಸಮರ್ಪಕವಾಗಿ ಮಾಡೋದಕ್ಕಾಗತ್ತೆ? ಆ ರೀತಿಯಾಗಿ ಶಿಸ್ತು ಕ್ರಮ ಅಂತ ಬರೀ ಅವರನ್ನ ಹೆದರಿಸುವಂತಹ ಕೆಲಸ ಆಗ್ತಾ ಇದೆ. ಆನಂತರ ಆ ಆ್ಯಪ್ ಕೂಡ ಒಂದು ವಾರ ಕಳೆದ್ರೂ ಸರಿಯಾದ ರೀತಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಎಷ್ಟೋ ಜನರಿಗೆ ಆ ಒಂದು ಗಣತಿದಾರರಿಗೆ ಆ ಆ್ಯಪ್ನಲ್ಲಿ ರಿಜಿಸ್ಟರ್ ಕೂಡ ಆಗೋದಕ್ಕಾಗ್ತಾ ಇಲ್ಲ. ಇಷ್ಟರ ಮಟ್ಟಿಗೆ ಒಂದಾದ ಮೇಲೆ ಒಂದು ಎಡವಟ್ಟುಗಳು ಇಷ್ಟೆಲ್ಲ ಇದೆ. ಇದರ ವಿರುದ್ಧವಾಗಿಯೇ ಈಗ ಬಿ ಜೆ ಪಿ ಕೋರ್ಟ್ ಮೊರೆ ಹೋಗಿತ್ತು. ಕೋರ್ಟ್ನಲ್ಲಿ ಜಾತಿ ಗಣತಿಗೆ ತಡೆಯಾಜ್ಞೆಯನ್ನು ಕೊಟ್ಟಿಲ್ಲ, ಆದರೆ ಕೋರ್ಟ್ ಮತ್ತೊಂದು ಕಂಡೀಷನ್ ಹಾಕಿದೆ. ಇದು ಕೂಡ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಹೊಡೆತ ಕೊಡುವಂತಹ ಸಾಧ್ಯತೆ ಇದೆ. ಕೋರ್ಟ್ ಹಾಕಿರುವಂತಹ ಕಂಡೀಷನ್ ಏನು ಅಂದರೆ, ಯಾರಿಗೂ ಕೂಡ ನೀವು ಒತ್ತಾಯ ಮಾಡುವ ಹಾಗಿಲ್ಲ, ಇದು ಕಡ್ಡಾಯ, ನೀವು ನಿಮ್ಮ ದಾಖಲೆಗಳನ್ನು ಕೊಡಲೇಬೇಕು ಅಂತ ಒತ್ತಾಯ ಮಾಡುವ ಹಾಗಿಲ್ಲ. ಅವರಿಗೆ ಮನಸ್ಸಿದ್ರೆ, ಜನರು ಮನಸ್ಸಿದ್ರೆ ಮಾತ್ರ ಈ ಗಣತಿಯಲ್ಲಿ ಭಾಗವಹಿಸ್ತಾರೆ, ಮನಸ್ಸು ಇಲ್ಲದೆ ಇರೋರು ಭಾಗವಹಿಸೋದಿಲ್ಲ. ಯಾಕೆ ಅಂತ ಹೇಳ್ತೀನಿ, ಕೋರ್ಟ್ ಯಾಕೆ ಈ ತರಹದ ಆದೇಶವನ್ನು ಹೊರಡಿಸಿದೆ ಅಂತ ಹೇಳ್ತೀನಿ. ಗೆಳೆಯರೆ, ಕೇಂದ್ರ ಸರ್ಕಾರ ಮಾಡುವಂತಹ ಗಣತಿಗೆ ಎಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬಹುದು, ಭಾಗವಹಿಸಲೇಬೇಕು. ಆದರೆ ರಾಜ್ಯ ಸರ್ಕಾರಕ್ಕೆ ಗಣತಿ ಮಾಡುವಂತಹ ಅಥವಾ ಈ ರೀತಿಯಾಗಿರುವಂತಹ ಅಂಕಿ ಅಂಶಗಳನ್ನು ಸಂಗ್ರಹಿಸುವಂತಹ ಯಾವುದೇ ಹಕ್ಕು ನಮ್ಮ ಕಾನೂನಿನಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿಯೇ ಈಗ ಜನರು ಕೂಡ ಈಗ ಧಿಕ್ಕರಿಸ್ತಾ ಇದ್ದಾರೆ. ನಮ್ಮ ಹೆಸರು ಕೂಡ ಏನು ಅಂದರೆ, ನಾವೆಲ್ಲ ದಾಖಲೆಗಳನ್ನು ಅಥವಾ ನಾವೆಲ್ಲ ಮಾಹಿತಿಯನ್ನು ಕರೆಕ್ಟಾಗಿ ಕೊಟ್ಟಿರ್ತೀವಿ, ಆದರೆ ಸರ್ಕಾರ ಮ್ಯಾನುಪ್ಯುಲೇಟ್ ಮಾಡಿದ್ರೆ ಏನು ಗತಿ, ನಮಗಂತೂ ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಅದೆಷ್ಟೋ ಜನ ಈಗ ಗಣತಿಯಿಂದ ದೂರ ಇದ್ದಾರೆ. ಈಗ ಗೆಳೆಯರೆ, ಬಿ ಜೆ ಪಿ ಹೊಸ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಅದು ಕೂಡ ಕೇಂದ್ರದ ಬಿ ಜೆ ಪಿ ನಾಯಕರೇ ಇಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ಕೇಂದ್ರದ ಬಿ ಜೆ ಪಿ ನಾಯಕರು ಯಾಕೆ ಇಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ ಅಂದರೆ, ರಾಜ್ಯದಲ್ಲಿದ್ದಾರಲ್ಲ ಬಿ ಜೆ ಪಿ ನಾಯಕರು, ಅವರ ಮೇಲೆ ಕೇಂದ್ರದ ಬಿ ಜೆ ಪಿ ಅವರಿಗೆ ನಂಬಿಕೆ ಇಲ್ಲ. ಹಾಗಾಗಿಯೇ ಸಂಸದರು ಈಗ ಎಂಟ್ರಿ ಆಗ್ತಾ ಇದ್ದಾರೆ. ಎಂಟ್ರಿಯಾಗಿ ಬಿ ಜೆ ಪಿಯ ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ, ಪ್ರಹ್ಲಾದ್ ಜೋಶಿ ಎಲ್ಲರೂ ಕೂಡ ಈಗ ಓಪನ್ ಆಗಿರುವಂತಹ ಕರೆಯನ್ನು ಕೊಡ್ತಾ ಇದ್ದಾರೆ. ಏನು ಅಂದರೆ, ಈ ಒಂದು ಸರ್ಕಾರ ಹಿಂದೂಗಳನ್ನು ಒಡೆಯೋದಕ್ಕಾಗಿಯೇ ಈ ರೀತಿಯಾಗಿರುವಂತಹ ಜಾತಿ ಗಣತಿಯನ್ನು ಮಾಡ್ತಾ ಇದೆ. ಹಾಗಾಗಿ ನೀವ್ಯಾರೂ ಕೂಡ ಈ ಗಣತಿಯಲ್ಲಿ ಭಾಗವಹಿಸಬೇಡಿ ಅನ್ನುವಂತಹ ಅಭಿಯಾನ ಕೊಡ್ತಾ ಇದೆ. ಆನಂತರ ಕೋರ್ಟ್ ಕೂಡ ಹೇಳಿದೆ. ಕೋರ್ಟ್ ಸರ್ಕಾರಕ್ಕೆ ಏನು ಹೇಳಿದೆ ಅಂದರೆ, ನೀವು ಜನರನ್ನ ಎಚ್ಚರಿಸುವ ಅಥವಾ ಜನರನ್ನ ನೀವು ಎಜುಕೇಟ್ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ನೀವು ಬೇಕಿದ್ದರೆ ಭಾಗವಹಿಸಬಹುದು, ಇಲ್ಲ ಅಂದರೆ ಇಲ್ಲ ಅಂತ ನೀವು ಪ್ರತಿಯೊಬ್ಬ ಜನರಿಗೂ ಕೂಡ ಹೇಳಬೇಕು ಗಣತಿಯಲ್ಲಿ ಭಾಗವಹಿಸುವವರಿಗೆ ಅಂತ ಹೇಳಿದ್ದಾರೆ. ಆದರೆ ಸರ್ಕಾರ ಇದನ್ನು ಮಾಡುತ್ತಾ? ಖಂಡಿತವಾಗಿಯೂ ಮಾಡಲ್ಲ.
ಇದುವರೆಗೂ ನಿಮ್ಮ ಮನೆಗೆ ಯಾರಾದರೂ ಬಂದಿದ್ದರೆ, ಕೋರ್ಟ್ ಆದೇಶ ಆಗಿ ಮೂರ್ನಾಲ್ಕು ದಿನ ಆಯಿತು. ಸೊ ಈ ನಾಲ್ಕು ದಿನದಲ್ಲಿ ನಿಮ್ಮ ಮನೆಗೆ ಯಾರಾದರೂ ಗಣತಿದಾರರು ಬಂದಿದ್ದರೆ ನಿಮಗೆ ಭಾಗವಹಿಸೋದಕ್ಕೆ ಇಷ್ಟ ಇದೆಯಾ ಇಲ್ವಾ ಅಂತ ನಿಮಗೇನಾದರೂ ಪ್ರಶ್ನೆಯನ್ನು ಕೇಳಿದ್ದಾರಾ? ಕೇಳಿದ್ರೆ ಕಮೆಂಟ್ ಮೂಲಕ ಉತ್ತರ ಕೊಡಿ ಗೆಳೆಯರೆ. ಆದರೆ ಈ ಒಂದು ಜಾತಿ ಗಣತಿಯಲ್ಲಿ ಭಾಗವಹಿಸೋದು ಕಡ್ಡಾಯ ಅಲ್ಲ, ಕೋರ್ಟ್ ಕೂಡ ಇದನ್ನೇ ಹೇಳಿದೆ. ಈಗ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದೇ ಇದಕ್ಕೆ. ಸಿದ್ದರಾಮಯ್ಯನವರು ಏನು ಅಂದುಕೊಂಡಿದ್ರು ಅಂದರೆ, ನಾವು ಇದನ್ನು ಕಡ್ಡಾಯ ಅಂತ ಮಾಡಿ ನಾವು ಜಾತಿ ಗಣತಿಯನ್ನು ತೆಗೆದುಕೊಂಡು ಅದನ್ನು ಬಹಿರಂಗಪಡಿಸಿ ಎಲ್ಲವನ್ನೂ ಮಾಡಿ ನಾನು ಮುಖ್ಯಮಂತ್ರಿಯಾಗಿ ಉಳಿಬಹುದು ಅಂತ. ಆದರೆ ಈಗ ಅದೆಷ್ಟೋ ಜನರು ಜಾತಿ ಗಣತಿಯಲ್ಲಿ ಭಾಗವಹಿಸೋದಕ್ಕೆ ರೆಡಿ ಇಲ್ಲ. ಸೊ ಒಂದಷ್ಟು ಜನರು ಅಥವಾ ಲಕ್ಷಗಟ್ಟಲೆ ಜನರು ಅಥವಾ ಇನ್ನೆಷ್ಟೋ ಜನರು ಜಾತಿ ಗಣತಿಯಲ್ಲಿ ಭಾಗವಹಿಸಿಲ್ಲ ಅಂದರೆ ಆ ಗಣತಿ ಸಮರ್ಪಕವಾಗಿ ಹೇಗಾಗತ್ತೆ? ಇದು ಜನರ ತೆರಿಗೆದಾರರ ಹಣ ಇದೆಯಲ್ಲ, ಸಂಪೂರ್ಣವಾಗಿ ಪೋಲು ಮಾಡಿದ ಹಾಗೆ ಇವರಿವರ ರಾಜಕೀಯ ತೆವಲುಗಳಿಗಾಗಿ ಇವರು ಜನರ ಹಣವನ್ನು ಕಂಪ್ಲೀಟಾಗಿ ಪೋಲು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪ್ರತಿಷ್ಠೆಯೋ ಇನ್ನೇನೋ ಇರ್ಬೋದು, ಆ ಒಂದು ವಿಚಾರಕ್ಕೆ ಜನರ ನಾನ್ನೂರ ಇಪ್ಪತ್ತೈದು ಕೋಟಿ ಹಣವನ್ನು ಇವರು ಪೋಲು ಮಾಡ್ತಾ ಇದ್ದಾರೆ. ಆನಂತರ ಸಿದ್ದರಾಮಯ್ಯ ಅವರಿಗೆ ಸ್ವತಃ ತಮ್ಮ ಸರ್ಕಾರದ ಸಂಪುಟದ ಸಚಿವರ ವಿರೋಧವೂ ಕೂಡ ಇದೆ. ಬಹುಶಃ ಸಂಪುಟದಲ್ಲಿರುವಂತಹ ಸಚಿವರುಗಳಿಗೆ ಕೂಡ ಈ ಒಂದು ಜಾತಿ ಗಣತಿಯಲ್ಲಿ ಭಾಗಿಯಾಗಿಲ್ಲ. ಅಲ್ಲಿರುವಂತಹ ಸಚಿವರಿದ್ದಾರಲ್ಲ, ಅವರು ತಮ್ಮ ಸಮುದಾಯಕ್ಕೆ ಅಥವಾ ತಮ್ಮ ಜಾತಿಗೆ ಹೋಗಿ ಅವರು ಮನವಿ ಮಾಡ್ತಾ ಇದ್ದಾರೆ, ಇಲ್ಲ ನೀವು ಈ ಗಣತಿಯಲ್ಲಿ ಭಾಗವಹಿಸಬೇಡಿ, ಯಾಕೆಂದರೆ ಇದು ಕಡ್ಡಾಯ ಅಲ್ಲ, ಕೋರ್ಟ್ ಹೇಳಿದೆ ಅಂತ. ಹೀಗೆ ಸಿದ್ದರಾಮಯ್ಯನವರು ಏನು ಮಾಡೋದಕ್ಕೆ ಹೊರಟಿದ್ದಾರೆ? ಇಡೀ ಒಂದು ವ್ಯವಸ್ಥೆಯ ವಿರೋಧವನ್ನು ಕಟ್ಟಿಕೊಂಡು ಅದನ್ನು ಯಾವ ಹಠಕ್ಕೆ ಬಿದ್ದು ಆ ಜಾತಿ ಗಣತಿಯನ್ನು ಸಾಧಿಸೋದಕ್ಕೆ ಹೊರಟಿದ್ದಾರೆ. ಇನ್ನೇನಾದರೂ ಈ ಜಾತಿ ಗಣತಿ ಆಯಿತು ಅಂದರೆ ಅದು ಎಷ್ಟರ ಮಟ್ಟಿಗೆ ಸರಿಯಾಗಿ ಇರಲಿದೆ, ಅಂಕಿಅಂಶಗಳು ಎಷ್ಟರ ಮಟ್ಟಿಗೆ ಸರಿಯಾಗಿದೆ ಇರಲಿದೆ. ಒಂದು ಕಡೆಯಿಂದ ನೋಡಿದ್ರೆ ಯಾವುದೋ ನೈಜೀರಿಯಾ ಅಡ್ರೆಸ್ ತೋರಿಸುತ್ತೆ, ಮತ್ತೊಂದು ಕಡೆಯಿಂದ ದಕ್ಷಿಣ ಆಫ್ರಿಕಾ ಅಡ್ರೆಸ್ ತೋರಿಸುತ್ತೆ, ಒಂದು ಕಡೆ ಆ್ಯಪ್ ಸರಿಯಾಗಿಲ್ಲ, ಮತ್ತೊಂದು ಕಡೆ ಜನರು ಕೂಡ ಭಾಗವಹಿಸ್ತಾ ಇಲ್ಲ. ಇದು ಯಾವ ಸಂಭ್ರಮಕ್ಕಾಗಿ ಸಿದ್ದರಾಮಯ್ಯನವರು ಜಾತಿ ಗಣತಿ ಮಾಡ್ತಾ ಇದ್ದಾರೆ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ ಗೆಳೆಯರೆ. ಒಟ್ಟಾರೆಯಾಗಿ ಮತ್ತೊಂದು ಮಹಾ ಎಡವಟ್ಟಿನ ಕೆಲಸವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಕ್ಕೆ ಹೊರಟಿದ್ದಾರೆ. ಆಲ್ರೆಡಿ ಈಗ ಅದನ್ನು ಮುಗಿಸಿದ್ದಾರೆ. ಈ ಎಂಟು ದಿನದಲ್ಲಿ ಇಪ್ಪತ್ತೆರಡನೇ ತಾರೀಕು ಅದು ಜಾತಿ ಗಣತಿ ಶುರುವಾಯಿತು. ಸೊ ಈಗ ಇಪ್ಪತ್ತೊಂಬತ್ತು, ಇನ್ನು ಏಳು ದಿನದಲ್ಲಿ, ಈ ಏಳು ದಿನದಲ್ಲಿ ಇವರು ಏನೇನು ಮಾಡಿದ್ದಾರೆ, ಅದು ಎಷ್ಟು ಜನರ ದತ್ತಾಂಶವನ್ನು ಇವರು ಸಂಗ್ರಹಿಸಿದ್ದಾರೆ ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ ಗೆಳೆಯರೆ. ಅದು ಎಷ್ಟರ ಮಟ್ಟಿಗೆ ಸಫಲ ಆಗಿದೆ ಅನ್ನೋದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮತ್ತೊಂದು ನಾನ್ನೂರ ಇಪ್ಪತ್ತೈದು ಕೋಟಿ ಹಣವನ್ನು ಸಿದ್ದರಾಮಯ್ಯನವರು ನೀರು ಪಾಲು ಮಾಡಿದ್ದಾರೆ. ಗೆಳೆಯರೆ, ಜಾತಿ ಗಣತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.